ಕೋಕೋಕೋಲಾ ಫ್ಯಾಕ್ಟ್ರಿ ರೀ, ಇವ್ರು ಡ್ರೈವರ್ ರೀ. ವಿಡಿಯೋ ಮಾಡಕ್ಕೆ ಪರ್ಮಿಷನ್ ಇಲ್ಲ, ಆದ್ರೂ ತುಡುಗಲೆ ಮಾಡ್ಲತ್ತೀವಿ ರೀ. ಆ ಕಾಂಚನ ಒಬ್ರು ನಮ್ಮ ಗಾಡಿನಾರ ಅದು. ಅವ್ರು ನೋಡಿದ್ರೆ ಫೋನ್ ಕಸ್ಕೊತಾನು. 4 ದಿನ ಇಲ್ಲೇ ಊಟ ಇಲ್ಲಾರ ಕೋಕೋಲ ಕುಡ್ಸೋತ್ತ ಕುಡಿಸ್ ಕುಡಿದು ಮಕ್ಕಳು ಅಂತೇಳಿ ಮಕ್ಳು ಮನಸ್ಸು ಬಿಡ್ತಾನು.
ಗಂಡನ ಕೈಯಾಗಿಡಿದು ನೀನು ಒಂಟಿ ಹುಬ್ಳಿ ರೂಟ, ತಿಳಿಯಲಿಲ್ಲ ಗೆಳತಿ ನಿನ್ನ ಮೋಸದ ಪ್ರೀತಿಯ ಆಟ.
Hubli route.
ನನಗ ತಿನ್ನಾಕ ಹಚ್ಚಿ ಬಿಟ್ಟಿ ಕಿಸಾನ ತಂಬಾಕ ಚೀಟ.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಶುಭ ಮುಂಜಾನೆ. ನಿಮ್ಮ ಸಾಯಿರಾಮ್, ಜೈ ಶ್ರೀರಾಮ್. ನಾವು ಲೋಡಿಂಗ್ ಬಂದೇವ್ರಿಪ್ಪ ಇವತ್ತು. ಎಲ್ಲಿ ಅಂದ್ರೆ ಸಮೀರ್ವಾಡಿ. ಇಲ್ಲಿ ಮೊಬೈಲ್ ಅಲಾವಿಲ್ಲ, ಆದ್ರೂ ತುಡುಗ್ಲೆ ಮಾಡ್ಲತ್ತಿದ. ಬರ್ರಿ, ಲೋಡಿಂಗ್ ಹೆಂಗೆ ಮಾಡ್ತಾರೆ ತೋರಿಸ್ನು.
ಬೈತಾರ ನೋಡ್ರಿ. ಇವು ಒಂದು ಟನ್ನಿನ ಬ್ಯಾಗ್ ಇವು ಹೆಂಗೆ ಲೋಡ್ ಮಾಡ್ತಾರೆ ಅಂತೇಳಿ ಕ್ರೇನ್ಲೆ ಲೋಡ್ ಮಾಡ್ತಾರೆ ನೋಡ್ರಿ. ಇವು ಎಷ್ಟು ಕುಂದಿರ್ತಾವ ಅಂದ್ರೆ ಯಾವ್ದು ಬೇಕಾದ ಗಾಡಿ ಇರಲಿ 28 ಟನ್ ಕುಂದಿರ್ತಾವ ಇವು. ಎಷ್ಟಪ್ಪ ಅಂದ್ರೆ 28 ಬ್ಯಾಗ್ ಕುಂದಿರ್ತಾವು. ನಮ್ಮ ಗಾಡ್ಯಾಗ ಲೋಡ್ ಮಾಡ್ಲತ್ತೀವಿ ಇವತ್ತು. ಎಲ್ಲಿಪ್ಪ ಅಂದ್ರೆ ಸಾನಂದ್, ಅಹಮದಾಬಾದ್, ಗುಜರಾತ್ ಸಾನಂದಕ್ಕೆ ಲೋಡ್ ಮಾಡ್ಲತ್ತೀವಿ. ಬರ್ರಿ ಹೋಗುಣ ಅಂತೇಳಿ ತೋರಿಸ್ತೀನಲ್ಲ. ಲೋಡಿಂಗ್ ಮಾಡೋದು ನೋಡಿದ್ರಲ್ಲ
ನೋಡ್ರಿ, ಇಲ್ಲಿ ಹೋಟೆಲ್ದಾಗ ಗಿಳಿ ಸಾಕ್ಯಾರ, ಹೆಂಗೆ ಮಾಡ್ಲತ್ತೈತಿ ನೋಡ್ರಿ. ಒಟ್ಟು ಮುಟ್ಟಂತಲೇ ಕಡಿಲಾಕ ಬರ್ಲಾತೈತಿ ಒಟ್ಟು. ನೋಡ್ರಿ ಹೆಂಗೆ ಮಾಡ್ತೈತಿ. ಬರ್ರಿ, ಫುಲ್ ನೈಟ್ ಜರ್ನಿ ಮಾಡಿ ಬಂದೇವು ನೋಡ್ರಿ. ಬೆಳಗ್ಗೆ ಎದ್ದ ತಕ್ಷಣ ಅಹಮದ್ನಗರ್ಕ ಗಾಡಿ ಅಲೈನ್ಮೆಂಟ್ ಮಾಡಿಸ್ಬೇಕು. ಬರ್ರಿ ಮಾಡಿಸೋಣ.
ನೋಡ್ರಿ, ಇವತ್ತು ನಮ್ಮ ಗಾಡಿ ವೀಲ್ ಅಲೈನ್ಮೆಂಟ್ ಮಾಡ್ಸಕ್ಕೆ ಬಂದೀವಿ. ವೆಲ್ಪ ಅಂದ್ರೆ ಇದು ನಗರದಾಗ.
ಅಲ್ಲಿಂದ ಅಲೈನ್ಮೆಂಟ್ ಮಾಡ್ಕೊಂಡ ಜಾಗ ಬಿಟ್ವಿ ರೀ. ಮತ್ತು ಮರುದಿನ ಬೆಳಗ್ಗೆ ಬಂದೇವು ನೋಡ್ರಿ ಇಲ್ಲಿ Coca Cola factory.
Coca Cola factory ರೀ, ಇವ್ರು ಡ್ರೈವರ್ ರೀ. ವಿಡಿಯೋ ಮಾಡಕ್ಕೆ ಪರ್ಮಿಷನ್ ಇಲ್ಲ, ಆದ್ರೂ ತುಡುಗಲೆ ಮಾಡ್ಲತ್ತೀವಿ ರೀ. ಆ ಕಾಂಚನ ಒಬ್ರು ನಮ್ಮ ಗಾಡಿನಾರ ಅದು. ಅವ್ರು ನೋಡಿದ್ರೆ ಫೋನ್ ಕಸ್ಕೊತಾನು. 4 ದಿನ ಇಲ್ಲೇ ಊಟ ಇಲ್ಲಾರ ಕೋಕೋಲ ಕುಡ್ಸೋತ್ತ ಕುಡಿಸ್ ಕುಡಿದು ಮಕ್ಕಳು ಅಂತೇಳಿ ಮಕ್ಳು ಮನಸ್ಸು ಬಿಡ್ತಾನು.
ಕೋಕೋ ಕೋಲಾ ಫ್ಯಾಕ್ಟ್ರಿ ಬಂದೇವಿ.
ಕೋಕೋಕೋಲಾ ಫ್ಯಾಕ್ಟ್ರಿ ಬಂದೀವಿ ಕರೆ.
ಬರೀ ಕೋಕೋ ಕೋಲಾನ ಕುಡಿಸ್ತಾರಿಲ್ಲ ಅಂದ್ರೆ
ನಿಮಗೆ ತೋರ್ಸೋ ಸಂಬಂಧ ನಾವು ಎಷ್ಟು ಅನ್ಸುದು ನೋಡಿಲ್ಲ. ಇದು ಯಾವನಿಗೆ ಬೇಕಾಗೈತಿ.
ಹಾ ಶಟರ್ ತೆಗ್ದಿಲ್ಲ.
ಆದರೂ ನಿಮಗೆ ತೋರಿಸೋದೊಂದು ಆಸೆ.
ಮಾಯ್ಕ್ ತಗೋ, ಜೋರ್ಸಿ ಮಾತಾಡ.
ಅದಕ್ಕಾಗಿ ಏನು ಹೇಳ್ಬೇಕಪ್ಪ ಅಂದ್ರೆ ಏನು ಹೇಳಕ್ಕೆ ಬರೋದಿಲ್ಲ ಇಲ್ಲಿ. ಇವ್ರಿಗೆ ಅಂಜು ಮಾತಾ ಬರಲ್ಲ ಯಾವ.
ನೀನು RM ದಿನ ಚಾಲು ಆಗಿಲ್ಲ ಇದು.
ಹಾಂ, ಇದು RM ಟೋರೇಜ್ದಾಗ ಇಲ್ಲೇ ಅನ್ಲೋಡ್ ಆಕತಿ. ಹಳ್ರ ತೊಗೊಂಬರತಾನು ಎಲ್ಲ ಸೈಲೆನ್ಸರ್ ಪೈಪ್ ಆ ಪೈಪ್ ಅದಾವು. ಹೆಚ್ಚಿನ ಮಾಹಿತಿಗಾಗಿ ಆ ಮನುಷ್ಯ ಮಾತಾಡ್ತಾನಲ್ಲ ಅಲ್ಲ ಅವ.
ಎಲ್ಲ ಮನುಷ್ಯ. ಹಾಯ್ ಫ್ರೆಂಡ್ಸ್, ನಾವು ಬಂದೇವ್ರಿ ಇವತ್ತು ಎಲ್ಲಿ ಅಂದ್ರೆ ಕೊಕೋ ಕೋಲಾ ಫ್ಯಾಕ್ಟ್ರಿಗೆ ಖಾಲಿ ಮಾಡ್ಲಕ್ಕ. ಮೊಬೈಲ್ ಒಳಗೆ ಅಲಾವಿಲ್ಲ, ಸುಮ್ಮ ತಂದಿದ್ದೇವೆ ನಿಮ್ಗೆ ತೋರಿಸ್ಬೇಕಂತೇಳಿ. ನೋಡ್ರಿ ಇಲ್ಲಿ ಹೆಂಗೈತೆ ಕೊಕೋ ಕೋಲಾ ಫ್ಯಾಕ್ಟ್ರಿ. ಇದು ಎಲ್ಲಿಪ್ಪ ಅಂದ್ರೆ ಸಾನಂದ್. ಸಾನಂದ್ ಎಲ್ಲಿ ಬತ್ತಪ್ಪ ಅಂದ್ರೆ ಗುಜರಾತ್ನಾಗಿದೆ. ಗುಜರಾತ್ ಒಳಗೆ ಖಾಲಿ ಆಗ್ಲತ್ತದ ಗಾಡಿ ಇವತ್ತು. ಬರ್ರಿ ಮತ್ತೆ ತೋರಿಸ್ತಾನು ನೆಕ್ಸ್ಟ್ ಟ್ರಿಪ್ ಎಲ್ಲಿ ಹೆಂಗೆ ಖಾಲಿ ಮಾಡ್ತಾರೆ ಅಂತೇಳಿ. ಬರ್ರಿ ನೋಡೋಣ. ಕೊಕೋ ಕೋಲಾ ಕಂಪ್ನಿ ಒಳಗೆ ಗಾಡಿ ಹೆಂಗೆ ಖಾಲಿ ಮಾಡ್ತಾರೆ ತೋರಿಸ್ತೀನಿ ಬರ್ರಿ. ಒಂದು ಟನ್ನಿನ ಬ್ಯಾಗ್ ಅಂದ್ರೆ ಈ ಥರ ಇರ್ತಾವೆ ನೋಡ್ರಿ ಇಲ್ಲಿ. ಇಷ್ಟು ಬ್ಯಾಗ್ ಖಾಲಿ ಮಾಡ್ತಾರ ನಾನು ಸ್ವಲ್ಪ. ಹಾಯ್ ಫ್ರೆಂಡ್ಸ್, ಇಲ್ಲೇ ಐತೆ ನೋಡ್ರಿ ಕೊಕೋ ಕೋಲಾ ಕಂಪ್ನಿದು. Coca Cola Hindustan Coca Cola Beverage Private Limited.
Beverage ಮರ್ಯಾದ, ವೇಬ್ರೇಜ್ ಅಲ್ಲ.
ಬೆವರೇಜ್ ಅದ.
ಸಾರಿ ಕಲ್ತಿರು.
ಇಲ್ಲ ಐತೆ ನೋಡ್ರಿ ಕಂಪ್ನಿ ಭಾಳ ದೊಡ್ಡದೈತಿ.
ಕಾಣಕ್ ಬರಲ್ಲ.
ಎಲ್ಲಿ ರೆಡಿ ಆಕತ್ತೆ ತೋರಿಸ್ತೀನಿ ಬರ್ರಿ. ಕರ್ನಾಟಕದವ್ರು ಯಾರಿಲ್ಲ ನೋಡಿ ಫ್ರೆಂಡ್ಸ್, ಎಷ್ಟು ದೊಡ್ಡದೈತೆ ಅಂದ್ರೆ ಫ್ಯಾಕ್ಟ್ರಿ ಇದು ನೋಡ್ರಿ. ಹಿಂಗೆ ಏನೇನು ರೆಡಿ ಆಗ್ತಾವಪ್ಪ ಅಂದ್ರೆ
ಮನೆ NTPC ನೋಡ್ದಂಗಿಲ್ಲ ಅವ್ರು ನೋಡೋರು.
ಕರೆ ಹಿಡ್ದು ಅವು ಹಿಂದೆ ದೊಡ್ಡದೈತಿ ನೋಡಿಲ್ಲ, ಮುಂದಟ ಪತ್ರ ಸೈಡ್ ಕಾಣ್ಲತ್ತಾವು ಹಿಂದೆ. Coca Cola, Thums Up, Sprite, jeera soda, ಇನ್ನೂ ಭಾಳ ಥರ ರೆಡಿ ಆಗ್ತಾವೆ ಇಲ್ಲಿ. ಅಲ್ಲಿ ಒಳಗೆ ತೋರಿಸ್ತೀನಿ ರೀ. ಕೊಕೋ ಕೋಲಾ ಕಂಪ್ನಿ ನೋಡ್ರಿ. ನಮಗೆ ಫ್ರೀ ಕೊಟ್ರೆ ಕುಡ್ಲಾಕ. ಇಲ್ಲೇ ಎಷ್ಟು ಕುಡಿತೀರಿ ಕುಡ್ರಿ, ಫುಲ್ ಫ್ರೀ. ಅದ್ರ ಒಯ್ಯಂಗಿಲ್ಲ, ಇಲ್ಲೇ ಕುಡಿಬೇಕು. ಅಟ್ ಕುಡಿತಿರಲ್ಲ ಅಟ್ ಕುಡಿಬೋದು. ನಾವು ಒಂದು ಪ್ಯಾಂಟ ತೊಗೊಂಡೆವು. ಜಸ್ಟ್ ಊಟ ಆಯಿತು ಕ್ಯಾಂಟೀನ್ ಒಳಗೆ.
ಅಂತೂ ಗಾಡಿ ಖಾಲಿ ಆಯಿತು.
ಇಲ್ಲೇ ಎಲ್ಲ ಹೊರಗೆ ಹೋಗಿನಿ.
ಇಲ್ಲಿಂದ ಹೋಗ್ಬೇಕ್ರಿ ಹೊಳ್ಳಿ. ಎಲ್ಲಂದ್ರೆ MP ಹೋಗ್ಬೇಕು ನೋಡ್ರಿ. ಇಲ್ಲಿಂದ ಮೋರ್ಬಿ ಹೋಗ್ಬೇಕು ಟೈಲ್ಸ್ ತುಂಬಲಕ. ಬರ್ರಿ ಹೋಗುನು. ದಾರ್ಯಾಗ ಹೋಗುವತ್ತಿಗೆ ಒಬ್ರು ಅಣ್ಣಾರು ಸಿಕ್ಕರು ಇಲ್ಲಿ, ಬಳ್ಳಿಗೇರಿ ಅಣ್ಣಾರು. ಅವ್ರ ಅಂಬಾರಿ ಇಲ್ಲಿ ಐತೆ ನೋಡ್ರಿ. ಸುಮ್ಮ ಹಂಗೆ ದಾರ್ಯಾಗ ಮಜಾ ಮಾಡ್ಕೋತ ವಿಡಿಯೋ ಮಾಡ್ಕೋತ ಹೊಂಟು ಬಿಟ್ಟೇವ್ರಿ.
ಲೋಡಿಂಗ್ ಈಗ ಸ್ಟಾರ್ಟ್ ಮಾಡ್ಯಾರ ನೋಡ್ರಿ. ಲೋಡಿಂಗ್ ಹೆಂಗೆ ಮಾಡ್ತಾರೆ ನೋಡ್ರಿ. ನಮ್ಮಲ್ಲಿ ಯಾರು ಇಳಿಸ್ಬೇಕಾದ್ರೆ ಒಂದು 7-8 10 ಮಂದಿ ಬೇಕಾಕಾರು. ಬರೀ ಲೋಡಿಂಗ್ ಬರೀ 3 ಮಂದಿ ಮಾಡ್ತಾರೆ ಇಲ್ಲಿ. ಎಷ್ಟು ಟೆಕ್ನಿಕಲಿ ಮಾಡ್ತಾರೆ ನೋಡ್ರಿ. ಆಚೆ ಕಡೆನೂ ಗಾಡಿ ಮಾಡ್ಲತ್ತಾರ. ಗಾಡಿ ಲೋಡಿಂಗ್ ಚಲೋ ಅದಾವ. ಫ್ರೆಂಡ್ಸ್, ಟೈಲ್ಸ್ ಹೆಂಗೆ ಲೋಡ್ ಮಾಡ್ಲತ್ತಾರ ಅಂತೇಳಿ ಹಿಂಗೆ ಮಾಡ್ಯಾರು. ಈಗ ಯಾಕೆ ಇದು ಯಾಕೆ ಬಿಟ್ಟಾರಪ್ಪ ಅಂದ್ರೆ ಖಾಲಿ ಜಾಸ್ತಿ ಗಾಲಿ ಮೇಲೆ ಲೋಡ್ ಬೇಕಲ್ಲ, ಅದ್ರ ಸಲುವಾಗಿ ಹಿಂದೆ ಪೂರ ಜಾಸ್ತಿ ಲೋಡ್ ಮಾಡ್ತಾರೆ ನೋಡ್ರಿ. ಎಷ್ಟು ಸ್ಪೀಡ್ ವರ್ಕ್ ಮಾಡ್ತಾರಂದ್ರೆ ನೋಡ್ರಿ, ಈ ಥರ ಲೋಡಿಂಗ್ ಮಾಡ್ತಾರೆ ನೋಡ್ರಿ. ಅದೇ ಥರ ಒಂದೇ ಗಾಡಿ ಅಲ್ಲ ನೋಡ್ರಿ, ಎಷ್ಟು ಗಾಡಿ ಲೋಡಿಂಗ್ ಮಾಡ್ಲತ್ತಾವ. ಹಿಂಗೆ ಒಂದು ಅಟ್ ಎ ಟೈಮ್ ಎಷ್ಟು ಗಾಡಿ ಲೋಡ್ ಆಗ್ತಾವೆ. ಕೊನೆಗೆ ಮುಗಿಲಕ್ಕೆ ಬತ್ತು, ಲೋಡಿಂಗ್ ಆಯಿತು ನೋಡ್ರಿ. ಇಲ್ಲಿ ಎಷ್ಟು ಲೋಡಿಂಗ್ ಆಯ್ತಂದ್ರೆ ಮುಗೀತು. ಲಾಸ್ಟ್ ಲೈನ್ ಒಟ್ಟ 2 ಲೈನ್ ಅದಾವ. 2 ಲೈನ್ ಆಯ್ತಂದ್ರೆ ಲೋಡಿಂಗ್ ಕಂಪ್ಲೀಟ್ ಆಗತ್ತೆ ನೋಡ್ರಿ. ನೋಡ್ರಿ ಎಷ್ಟು ಸ್ಪೀಡ್ ಮಾಡ್ತಾರಂದ್ರೆ ನೋಡ್ರಿ, ಎಷ್ಟು ಸ್ಪೀಡ್ ಲೋಡಿಂಗ್ ಮಾಡ್ತಾರೆ. ಮುಗೀತು ನೋಡ್ರಿ. ನೀವು 2 ಲೈನ್ ಹಾಕಿದ್ರಂದ್ರೆ ಲೋಡಿಂಗ್ ಕಂಪ್ಲೀಟ್ ಆಗತ್ತೆ ನೋಡ್ರಿ. ಹಿಂಗೆ ಒಬ್ರು ತರವ್ರು ಇರ್ತಾರೆ, 3 ಮಂದಿ ಲೋಡಿಂಗ್ ಮಾಡ್ತಾರೆ ನೋಡ್ರಿ. ಈ ಸಂದ್ರಿ ಒಳಗೆ ಎಷ್ಟು ಮಸ್ತ್ ಹಾಕ್ತಾರಪ್ಪ ಅಂದ್ರೆ ನೋಡ್ರಿ, ಎಷ್ಟು ಟೆಕ್ನಿಕ್ಲಿ ಹಾಕ್ತಾರಪ್ಪ ಅಂದ್ರೆ ನೋಡ್ರಿ. ನೋಡ್ರಿ ಎಷ್ಟು ಟೆಕ್ನಿಕ್ಲೆ ಕುಂದರ್ಸ್ತಾರಪ್ಪ ಅಂದ್ರೆ ಈ ಥರ ರೀ. ಫ್ರೆಂಡ್ಸ್ ನೋಡ್ರಿ, ಇಲ್ಲಿ ಕೊನೆಗೂ ಗಾಡಿ ಲೋಡ್ ಆಯಿತು. ಹಿಂಗೆ ಮಾಡಿದ್ರೆ ನೋಡು ಆಯ್ತು ರೀ. ನೀವು ಕಾಟ ಮಾಡ್ಕೊಳ್ಳೋದು, ಬಿಲ್ ತೊಗೊಂಡು ಬಿಟ್ಬಿಡು ಜಾಗ.
ಓಕೆ ಫ್ರೆಂಡ್ಸ್, ಬಾಯ್. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ.